ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾವಿಂದು ಮಂಗಳೂರು ಸಮೀಪದ ಕಿನ್ನಿಗೋಳಿಯ ನಿಡ್ಡೋಡಿಗೆ ಬಂದಿದ್ದೇವೆ. ಇಲ್ಲಿ ವಿನೇಶ್ ಪೂಜಾರಿ ಎಂಬ ಯುವಕರೊಬ್ಬರು ಅಳಿವಿನ ಅಂಚಿನಲ್ಲಿರುವ nagalinga ಪುಷ್ಪದ ಸಸಿಯನ್ನು ತನ್ನ ಮನೆಯಲ್ಲೇ ಬೆಳೆಸಿ ಎಲ್ಲೆಡೆ ಉಚಿತವಾಗಿ ಹಂಚಿ ಸುದ್ದಿಯಲ್ಲಿದ್ದಾರೆ. ಜಿಲ್ಲೆಯ ಹಲವಾರು ದೇವಾಲಯಗಳಿಗೆ ಮಾತ್ರವಲ್ಲದೆ ಇತ್ತೀಚೆಗೆ ಅಯೋಧ್ಯೆಯ ರಾಮ ಮಂದಿರಕ್ಕೂ ನಾಗಲಿಂಗದ ಸಸಿಯನ್ನು ತಲುಪಿಸಿ ಮಾಧ್ಯಮದ ಹಾಗೂ ಇಡೀ ದೇಶದ ಗಮನ ಸೆಳೆದಿದ್ದಾರೆ. ಎಲೆಕ್ಟ್ರಿಕಲ್ ಕೆಲಸದ ಜೊತೆಗೆ ಸಸಿ ಬೆಳೆಸುವ, ಅದನ್ನು ಪೋಷಿಸುವ ಹಾಗೂ ಉಚಿತವಾಗಿ ನೀಡುವ ಹವ್ಯಾಸ ಹೇಗೆ ಬಂತು, ಇದರ ಹಿಂದಿನ ಉದ್ದೇಶ ಏನು, ಜೊತೆಗೆ ಆ ಸಸಿಯ ವಿಶೇಷತೆ ಏನು ಎಂಬುದನ್ನು ಅವರಿಂದಲೇ ಕೇಳಿ ತಿಳಿಯೋಣ. ಸ್ವಾಗತ ನಿಮಗೆ ಕಿನ್ನಿಗೋಳಿಯ ನಿಡ್ಡೋಡಿಗೆ, ವಿನೇಶ್ ಅವರ ಹಸಿರು ಪ್ರಪಂಚಕ್ಕೆ, ಸಂಚಲನದ ಹೊಸ ವಿಷಯಕ್ಕೆ. ವೀಕ್ಷಕರೇ ನಮಸ್ತೆ. ನಮ್ಮೊಂದಿಗೆ ವಿನೇಶ್ ಪೂಜಾರಿ ನಿಡ್ಡೋಡಿ ಅವರಿದ್ದಾರೆ. nagalinga ಪುಷ್ಪದ ಸಸ್ಯವನ್ನು ಉಚಿತವಾಗಿ ಎಲ್ಲೆಡೆ ಹಂಚಿ ಸದ್ಯ ಒಂದು 4-5 ವರ್ಷಗಳಿಂದ ಭಾರಿ ಸುದ್ದಿಯಲ್ಲಿದ್ದಾರೆ. ಬನ್ನಿ ಅವರೊಂದಿಗೆ ಅವರ ಕತೆ ಕೇಳೋಣ. ಅವರ ಎಷ್ಟು ಗಿಡಗಳನ್ನು ಬೆಳೆಸಿದ್ದಾರೆ, ಹೇಗೆ ಅದನ್ನು ಬೆಳೆಸ್ತಾರೆ, ಹಾಗೆ ಅದರ ಹೇಗೆ ಬೆಳೆಸಿ ಅದನ್ನು ಉಚಿತವಾಗಿ ಕೊಡ್ತಾ ಇದ್ದಾರೆ, ಅವರ ಕತೆ ಕೇಳೋಣ. ಸ್ವಾಗತ ನಿಮಗೆ ಸಂಚಲನ ಮಾಧ್ಯಮಕ್ಕೆ. ಈಗ ಈ ಕವರ್ನಲ್ಲಿ ಮಣ್ಣು ತುಂಬಿಸಿ ಈ ಗಿಡವನ್ನು ಇದರೊಳಗೆ ಹಾಕುದು, nagalinga ಪುಷ್ಪದ ಸಸ್ಯವನ್ನು. ಹೇಗೆ ಇದರ ಅಂದ್ರೆ ಈಗ ಕಾರ್ಯ ಎಲ್ಲ ಹೇಗೆ ಇದರದ್ದು?
ಇದು ಆರಂಭಿಕ ಹಂತದಲ್ಲಿ nagalinga ಪುಷ್ಪದ ಗಿಡದ ಬೀಜ ಬರ್ತದೆ, ಒಂದು ಕಾಯಿಯಾಗಿ ಬರ್ತದೆ, ಒಂದು 200-300 ಬೀಜಗಳಿರ್ತದೆ.
ಸೇಮ್ ನಮ್ಮ ದಾಳಿಂಬೆ ತರ.
ಹೌದು, ದಾಳಿಂಬೆ ತರ ದೊಡ್ಡ.
ಅದರೊಳಗೆ ಸಣ್ಣ ಸಣ್ಣ ಬೀಜ.
ಹೌದು, ಅದೊಂದು 300 ಬೀಜಗಳಿರ್ತದೆ. ಅದನ್ನೆಲ್ಲ ಹೊರಗೆ ತೆಗೆದು ಅದು ಸ್ವಲ್ಪ ಕೆಮಿಕಲ್ ತರ ಇರ್ತದೆ ಅಂತ ಹೇಳಿದ್ರೆ ನಮಗೆ ಬೀಜ ತೆಗೆಯುವಾಗ ಉರಿಯುವಂತ ಸ್ವಲ್ಪ ಇದಿರ್ತದೆ, ಅದರಲ್ಲಿ ಸಾಧ್ಯತೆ ಇರ್ತದೆ.
ಆಯಿಲ್ ಈ ತರ ಏನಾದ್ರು ಎಣ್ಣೆ
ಎಣ್ಣೆ ಇಲ್ಲ, ಸ್ವಲ್ಪ ಉರಿಯುವ ಲಕ್ಷಣ ಸಿಗ್ತದೆ ನಮಗೆ ಕೈಗೆ.
ಅಂತ ಒಂದು ಫೀಲ್.
ಹೌದು. ನಂತರ ಆ ಬೀಜಗಳನ್ನೆಲ್ಲ ತೆಗೆದು ಪೇಪರಲ್ಲಿ ಇಡುದು. ಹಾಗೇನೆ ಆ ಬಟ್ಟೆಗಳೆಲ್ಲ ಆಗ್ತದೆ.
ಬಟ್ಟೆಯಲ್ಲಿ ಕೂಡ ಆಗುದಿಲ್ಲ.
ನಾನು ಪೇಪರಲ್ಲಿ ಇಟ್ಟು ದಿವಸ ಪ್ರತಿ ದಿವಸ ಅದಕ್ಕೆ ನೀರು ಕೊಡ್ತಾ ಬರಬೇಕು. ನೀರು ಕೊಡ್ತಾ ಬರುವಾಗ ಅದಕ್ಕೆ ಮೊಳಕೆ ಬರಲಿಕ್ಕೆ ಆರಂಭ ಆಗ್ತದೆ. ನಾವು ತುಂಬಾ 20, ಒಂದು ತಿಂಗಳು ಬೇಕು.
20 ದಿನದಲ್ಲಿ
ಆ ಒಂದು ತಿಂಗಳಲ್ಲಿ ಬೀಜಗಳು ಸ್ಪೀಡ್ ಆಗಿ ಬಂದ್ರೆ ಇಂಥ ಟ್ರೇ ಅನ್ನು ಉಪಯೋಗಿಸಬೇಕಾಗ್ತದೆ. ಯಾಕಂದ್ರೆ ಅಲ್ಲಿ ಬೇಗ ಬೇಗ ಬರ್ತದೆ.
ಈಗ ಮೊಳಕೆ ಬಂದ ಈಗ ಒಂದು ಬೀಜ ಉಂಟಲ್ಲ, ಈ ತರದೊಂದು ಬೀಜ ಮೊಳಕೆ ಬಂದದನ್ನು ಈಗ ಮಣ್ಣು ತುಂಬಿಸಿ
ಇದರಲ್ಲಿ ಇಟ್ಟು ಬಿಡುದು. ಇದಕ್ಕೆ ಕೋಕೋಬೀಟ್ ಹಾಕಿ ಇಟ್ಟು ಬಿಡುದು. ನಂತರ ಅದು ಸಸ್ಯ ಬೆಳೆಯಲಿಕ್ಕೆ ಆರಂಭ ಆಗ್ತದೆ. ನಂತರ ದೊಡ್ಡದಾದ್ಮೇಲೆ ಪ್ಲಾಸ್ಟಿಕ್ ಚೀಲಕ್ಕೆ ಟ್ರಾನ್ಸ್ಮಿಟ್ ಮಾಡುದು.
ಅಂತ ಪ್ಲಾಸ್ಟಿಕ್ ಚೀಲಕ್ಕೆ ಮಣ್ಣು ತುಂಬಿಸಿ ಅದಕ್ಕೆ ಟ್ರಾನ್ಸ್ಫರ್ ಮಾಡೋದು ಅದನ್ನು.
ನಂತರ ದೊಡ್ಡ ಒಂದು 4-5 ತಿಂಗಳಾಗುವ ದೊಡ್ಡದಾಗ್ತದೆ ಅಂತ ಕೊಡುವಂತ ವ್ಯವಸ್ಥೆ ಮಾಡುದು.
ಹಾಗಾದ್ರೆ ಸರ್, ಈಗ ಒಂದು ಇದರಲ್ಲಿ ಒಂದು ಎಷ್ಟು ದಿನ ಆಗಿರ್ಬೇಕು ಅಂದ್ರೆ ಈ ಬೀಜವನ್ನು ಈಗ ಮೊಳಕೆ ಬರಿಸಿದ ಬೀಜವನ್ನು ಇದರಲ್ಲಿ ಗಿಡ ಆದ ನಂತರ, ಈ ಗಿಡವನ್ನು ಆ ಕವರ್ಗೆ ಶಿಫ್ಟ್ ಮಾಡ್ಲಿಕ್ಕೆ ಒಂದು ಎಷ್ಟು ದಿನ ಬೇಕು?
ಇದು ಒಂದು ತಿಂಗಳ ಆಗುವಾಗ ಇಷ್ಟು ದೊಡ್ಡದಾಗ್ತದೆ ಗಿಡ. ನಂತರ ಈ ತರ ನಾವು ಶಿಫ್ಟ್ ಮಾಡುದು ಹೀಗೆ ತೆಗೆದು.
ಒಂದು ತಿಂಗಳಲ್ಲಿ ಇಷ್ಟು ದೊಡ್ಡ ಇಷ್ಟು ಬೆಳವಣಿಗೆ ಆಗ್ತದೆ ಅಂತ ಅದು.
ಈ ತರ ಅದು ಇಷ್ಟು ದೊಡ್ಡದಾಗ್ತದೆ. ಇಷ್ಟು ದೊಡ್ಡದಾಗುವಾಗ ನಾವು ಪ್ಲಾಸ್ಟಿಕ್ ಕವರಿಗೆ ಹಾಕುದು. ಒಂದು ನಿಮಿಷ.
ಅದು ನಮಗೆ ತೆಗಿಲಿಕ್ಕೆ ಕೂಡ ಈಸಿ ಇರ್ತದೆ.
ಅದೇ ಅಂದ್ರೆ ಈಗ ಈಗ ನಾನು ತೆಗ್ದಲ್ಲ ಒಂದು ಹೀಗೆ ಹೀಗೆ ಆರಾಮ್ಸೆ ತೆಗಿಲಿಕ್ಕೆ.
ಆರಾಮ್, ಹೌದು. ನಂತರ ಇದಕ್ಕೆ ಇಡುದು.
ಓಕೆ, ಹೀಗೆ. ಓಕೆ. ಅದೇ ನಿಮಗೆ ಅದರ ಬೇರು
ಏನ್ ತೊಂದ್ರೆ ಅದ ಏನಿಲ್ಲ, ಏನಿಲ್ಲ, ಏನಿಲ್ಲ.
ಅಲ್ಲ, ಬೇರು ತುಂಡಾಗುದು ಈ ತರದ್ದು ಯಾವುದಿಲ್ಲ ಇದರಲ್ಲಿ?
ಯಾವುದಿಲ್ಲ.
ಓಕೆ.
ನಂತರ ಇದು ಒಂದು ಕಡೆಯಲ್ಲಿ ಇಡುದು. ನಂತರ ನಿಮ್ಗೆ 2 ತಿಂಗಳ ಸಾಧಾರಣ ದೊಡ್ಡದಾಗ್ತಾ ಬರ್ತದೆ.
ಕವರಿಗೆ ಹಾಕದೆ ಈಗ ಡೈರೆಕ್ಟ್ ಮಣ್ಣಲ್ಲಿ ಇದೇ ಗಿಡವನ್ನು ನೆಡ್ಬೋದಲ್ಲ?
ನೆಡ್ಬೋದು, ನೆಡ್ಬೋದು, ನೆಡ್ಬೋದು.
ಸಮಸ್ಯೆ ಅಂತ ಅಂದ್ರೆ ಈಗ ಇದರಲ್ಲಿ ಈಗ ಬೇರೆ ಅದು ಏನು ಕಟ್ಟ
ಎಲ್ಲ ಅಲ್ಲಿ ಇರ್ತದೆ, ಏನ್ ತೊಂದರೆ. ಇದು ನಮ್ಗೆ ಈಸಿ ಆಗ್ಲಿಕ್ಕೋಸ್ಕರ ಈ ಟ್ರೇಯಲ್ಲಿ ಒಂದು 100 ಗಿಡಗಳು ಇರ್ತದೆ ಒಮ್ಮೆ.
ಓಕೆ.
ಅದನ್ನೆಲ್ಲ ಪ್ಲಾಸ್ಟಿಕ್ ಚೀಲಕ್ಕೆ ಹಾಕೋದು, ಮತ್ತೆ ಕೊಡುದು.
ಮತ್ತೆ ಈ ಗಿಡವನ್ನು ಈಗ ನೀವು ಅಂದ್ರೆ ಈಗ ಮಣ್ಣಲ್ಲಿ ತುಂಬಿಸಿದ ಮೇಲೆ ನೆಕ್ಸ್ಟ್ ಎಂತ ಪ್ರೊಸೆಸ್ ಇದ್ರದ್ದು?
ಮತ್ತೆ ಇಡುದು ನಾವು ಅದು ದೊಡ್ಡದಾಗಲಿಕ್ಕೆ ಸ್ವಲ್ಪ ಬಿಸಿಲಲ್ಲಿ, ಇಲ್ಲಾಂದ್ರೆ ಮೇಲೆ ಶೇಡ್ ಕೂಡ ಹಾಕ್ಬೋದು. ಅಲ್ಲಿ ಒಳಗೆ ಉಂಟು, ತೋರಿಸ್ತೇನೆ ಮತ್ತೆ.
ಓಪನ್ ಪ್ಲೇಸ್ ಅಲ್ಲಿ ಈಗ ಇಟ್ಟ ನಂತರ ಈಗ ಇಟ್ಟು ಇಲ್ಲಿಂದ ಈಗ ನೀವು ಬೇರೆ ಹೇಗೆ ಅಂದ್ರೆ ಡೈರೆಕ್ಟ್ ಈಗ ಯಾರೀಗ ಬರ್ತಾರಲ್ಲ, ಈಗ ನಮಗೊಂದು ಗಿಡ ಬೇಕು ಅಂತ ಹೇಳಿ ಬರ್ತಾರೆ, ಅವ್ರಿಗೆ ಡೈರೆಕ್ಟ್ ಇಲ್ಲಿಂದ ಕೊಡುದು ಅಲ್ಲ ಅಲ್ಲಿ ಒಳಗಿಂದ?
ಒಳಗೆ ದೊಡ್ಡ ಗಿಡ ಉಂಟು. ಇದು ಸ್ವಲ್ಪ ದೊಡ್ಡದಾದ ಮೇಲೆ ಕೊಟ್ರೆ
ನೀವು ಅಲ್ಲಿ ಮಣ್ಣು ತುಂಬಿಸಿದ ನಂತರ ಇಲ್ಲಿ ಎಷ್ಟು ದಿನಗಳವರೆಗೆ ಇಲ್ಲಿ ಓಪನ್ ಪ್ಲೇಸ್ ಅಲ್ಲಿ ಇಡ್ತೀರಾ? ಅಂದ್ರೆ ಈಗ ಜಾಸ್ತಿ
ಒಂದು 2 ತಿಂಗಳು, 2 ತಿಂಗಳ ಒಳಗೆ ತೆಗೆದು ಮತ್ತೆ ಶಿಫ್ಟ್ ಮಾಡುದು. ಸ್ವಲ್ಪ ದೊಡ್ಡ ದೊಡ್ಡದಾಗುವಾಗ ಹೌದು, ಏನಿಲ್ಲ, ದೊಡ್ಡದಾಗುವಾಗ ನಾವು ಶಿಫ್ಟ್ ಮಾಡಿ ಇಟ್ಟರೆ ಆಯ್ತು.
ವಾತಾವರಣ ಇದೇ ತರ ಬೇಕು ಅಂತ.
ಈಗ ಮಳೆಗಾಲದಲ್ಲಿ ಸ್ವಲ್ಪ ಅದು ಬೆಳವಣಿಗೆ ಕಡಿಮೆ ಇರ್ತದೆ, ಸ್ವಲ್ಪ ಸ್ಲೋ ಆಗಿ ಬೆಳವಣಿಗೆ ಆಗ್ತದೆ. ಮತ್ತೆ ಹೌದು, ಸ್ವಲ್ಪ ಬಿಸಿಲೆಲ್ಲ ಬೇಕು, ನೀರು ಮತ್ತೆ ಬೇಕೇ ಬೇಕು.
ಜಾಸ್ತಿ ಬಿಸಿಲು ಬೇಕು ಅಂತ ಅದಕ್ಕೆ.
ಹಾಗೆ
ನೀರೆಲ್ಲ ಹಾಕೋದಿದ್ರೆ ಯಾವ ಟೈಮಿಗೆ ನೀವು ನೀರು ಹಾಕೋದಿದ್ದಕ್ಕೆ ಈಗ?
ಈಗ ಮಳೆಗಾಲದಲ್ಲಿ ಹಾಕ್ಬೇಕಂತಿಲ್ಲ, ಇಲ್ಲಾಂದ್ರೆ ಪ್ರತಿ ದಿವಸ ಹಾಕಬೇಕು.
ಡೈಲಿ. ಹೇಗೆ ಹೀಗೆ ಅಲ್ಲಿ ತುಂಬಿ ಮಣ್ಣು ತುಂಬಿಸಿ ಈ ಕವರ್ಗೆ ಶಿಫ್ಟ್ ಆದ ಗಿಡವನ್ನು ಇಲ್ಲಿಂದ ನೀವು ಒಂದು ಎಷ್ಟು ದಿನಕ್ಕೆ ಅಲ್ಲಿ ಒಳಗೆ ಶಿಫ್ಟ್ ಮಾಡ್ತೀರಿ?
ಇದು ನಮಗೆ ಗೊತ್ತಾಗ್ತದೆ, ಒಂದು 2 ತಿಂಗಳಾಗುವಾಗ ದೊಡ್ಡದಾಗ್ತದೆ ಗಿಡ, ನಂತರ ಒಳಗೆ ಶಿಫ್ಟ್ ಮಾಡಿ ಇಡುದು, ಮತ್ತೆ ಬಂದವರಿಗೆ ಕೊಡುದು. ಅದಕ್ಕಿಂತ ನಾನು ದೊಡ್ಡ ಗಿಡ ತೋರಿಸ್ತೇನೆ, ಒಂದು 2 ತಿಂಗಳಾದ್ಮೇಲೆ ಹೇಗಿರ್ತದೆ.
ನೀವು ಒಂದು ಉಚಿತವಾಗಿ ಕೊಡ್ತಾ ಇರುದಲ್ಲ ಇದನ್ನೀಗ?
ಹೌದೌದು.
ಅಂದ್ರೆ ಎಲ್ಲಿಂದ ಎಲ್ಲ ಬಂದು ತಗೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿ?
ಇದು ಈಗ ಒಂದು 2 ತಿಂಗಳು 3 ತಿಂಗಳು ಆಗಿನ ಗಿಡ ಎಲ್ಲ ಉಂಟು.
ತಿಂಗಳ ಗಿಡ ಇಷ್ಟು ದೊಡ್ಡ ಇರ್ತದಲ್ಲ?
ಹೌದು, ಬನ್ನಿ ಒಳಗೆ ತೋರಿಸ್ತೇನೆ, ಹೋಗುವ. ಇದರ ಒಳಗೆ ನಮಗೆ ಸ್ವಲ್ಪ ದೊಡ್ಡ ದೊಡ್ಡ ಗಿಡ ಎಲ್ಲ ಉಂಟು, ತೋರಿಸ್ತೇನೆ.
ಎಷ್ಟು ವರ್ಷದೆಲ್ಲ ಗಿಡ ಉಂಟು?
ವರ್ಷದ್ದು ಕೂಡ ಉಂಟು, ಮತ್ತೆ ನಿಮಗೆ 3 ತಿಂಗಳು 4 ತಿಂಗಳು ಆದ ಗಿಡ ಕೂಡ ಉಂಟು.
ಅಂದ್ರೆ ಈಗ ಗೇಟ್ ಎಲ್ಲ ಮಾಡಿದೆ ಅಂತ ಅಂದ್ರೆ ಏನಾದ್ರು
ಯಾರಿಗೂ ಇದು ಹೋಗ್ಬಾರ್ದು ಅಂತ ಹೇಳಿ ಹಾಗೆ.
ಆಡು ಈ ತರದ ಏನಾದ್ರು ಉಪದ್ರ ಏನಾದ್ರು ಉಂಟಾ ಇಲ್ಲಿ?
ದನ ಎಲ್ಲ ಬಂದ್ರೆ.
ಹೌದಾ?
ಅದಕ್ಕೆ ಬನ್ನಿ.
ಅಂದ್ರೆ ಇದು
ಇದೆಲ್ಲ ನಮ್ದು nagalinga ಸಸ್ಯದ ಗಿಡಗಳೆಲ್ಲ, ಇದು nagalinga ಸಸ್ಯಗಳು. ಇದರಲ್ಲಿ ಸಾಧಾರಣ ಒಂದು 3 ತಿಂಗಳಿದುಂಟು, ಮತ್ತೆ 1 ತಿಂಗಳು 1 ವರ್ಷದ್ದು ಕೂಡ ಅಷ್ಟು ದೊಡ್ಡದಾಗ್ತದೆ.
ಒಂದು ವರ್ಷ ಆಗುವಾಗ ಅಷ್ಟು ದೊಡ್ಡದಾಗ್ತದೆ.
ದೊಡ್ಡದಾಗ್ತದೆ, ಹೌದು, ದೊಡ್ಡ ದೊಡ್ಡದಾಗ್ತದೆ.
ಅದಂದ್ರೆ ಆಚೆದು ಬಿಲೋಪತ್ರೆ.
ಅದು ಬಿಲ್ಲುವತ್ರದ್ದು ಎಲ್ಲ ನಮ್ಮ ಹತ್ರ ಏನು ಬಿಲ್ಲುವತ್ರೆ, ಅರಳಿ ಮರ, ಮತ್ತೆ ಹಲಸು, ನಾಗಲಿಂಗದ್ದು ಹೆಚ್ಚು ಮಾಡುದು ನಾನು, ಮತ್ತೆ ರುದ್ರಾಕ್ಷಿ ಗಿಡ. ಇದನ್ನು ನಾನು ಸಂಪೂರ್ಣವಾಗಿ ಉಚಿತವಾಗಿ ಕೊಡುವಂಥ. ಇದೆಲ್ಲ nagalinga ಪುಷ್ಪದ ಗಿಡಗಳು. ಇದನ್ನು ನಾನು ಸಂಪೂರ್ಣವಾಗಿ ಎಲ್ಲರಿಗೂ ಉಚಿತವಾಗಿ ಕೊಡುವಂಥದ್ದು ನಿಮಗೆ.
ಅಂದ್ರೆ ಇದೀಗ ಒಂದು ಎಷ್ಟು ತಿಂಗಳ ಗಿಡಗಳು?
ಇದೆಲ್ಲ 3 ತಿಂಗಳು ಒಂದು ಅಷ್ಟೇ, 3-4 ತಿಂಗಳಿನ ಗಿಡಗಳು ಇದೆಲ್ಲ. ಇದನ್ನು ಇದು ನೋಡಿ, ಇದು ಒಂದು ವರ್ಷ ಆಗಿದೆ ಇದು. ಕೆಲವರಿಗೆ ಅಂತ ಹೇಳಿದ್ರೆ ದೊಡ್ಡದಾಗ್ತದೆ.
ಒಂದು ವರ್ಷದಲ್ಲಿ ಇಷ್ಟು ದೊಡ್ಡದಾಗ್ತದಲ್ಲ?
ಇದಕ್ಕಿಂತ ಇಲ್ಲ, ಆ ಅಡಿಯಲ್ಲಿ ಸ್ವಲ್ಪ ಬೇರೆ ಅಡಿಗೆ ಹೋಗಿದೆ ಈಗ, ಅದು ತೆಗಿಲಿಕ್ಕೆ ಆಗುದಿಲ್ಲ.
ಉಂಟು ಈಗ. ಓಕೆ ಓಕೆ ಓಕೆ
ಇದಕ್ಕಿಂತ ಕೂಡ ದೊಡ್ಡದು ಕೂಡ ಆಗ್ತದೆ ಸ್ವಲ್ಪ.
ಇದು ಕೂಡ ಒಂದು ವರ್ಷದ ಗಿಡನಾ?
ಹೌದೌದು ಹೌದು ಹೌದು. ಸ್ವಲ್ಪ ಒಳ್ಳೆ ಗೊಬ್ಬರ ಎಲ್ಲ ಸಿಕ್ಕಿದ್ರೆ ಒಳ್ಳೇದಾಗ್ತದೆ, ಮಣ್ಣಿಗೆ ಅನುಗುಣವಾಗಿ ಅದು ಬೆಳೀತದೆ.
ಓಕೆ.
ಇದನ್ನೆಲ್ಲ ಇದು nagalinga ಪುಷ್ಪದ ಗಿಡವನ್ನು ನಾನು ಸಂಪೂರ್ಣವಾಗಿ ಯಾರಿಗೆಲ್ಲ ಇಲ್ಲಿ ಬಂದವರಿಗೆಲ್ಲ ಯಾರಿಗೆ ದೊಡ್ಡದು ಬೇಕು ಅದನ್ನು ದೊಡ್ಡದು ಕೊಂಡೋಗ್ತಾರೆ, ಚಿಕ್ಕದಿದ್ರೆ ಚಿಕ್ಕದು ಕೊಂಡೋಗ್ತಾರೆ. ಇದನ್ನಂತ ಹೇಳಿದ್ರೆ ಇದೆಲ್ಲ ಲೋಟದಲ್ಲಿ ಉಂಟು, ನೀವು ನೋಡಿರ್ಬೋದು ಈಗ ಇದೆಲ್ಲ ಲೋಟದಲ್ಲಿ ಉಂಟು.
ಹಾಂ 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 ಲೋಟದಲ್ಲಿ.
ಇದು DTDCಯಲ್ಲಿ ಕಳಿಸ್ಲಿಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ಈ ಥರ ಒಂದು ಮಾಡಿದ್ದು. ಇಲ್ಲ ಅಂತ ಹೇಳಿದ್ರೆ
ಕೊರಿಯರ್ ಅಂದರೆ ಅದೀಗ ಹೇಗೆ ಅಂದರೆ ಬಾಕ್ಸಲ್ಲಿ ಪ್ಯಾಕ್ ಮಾಡಿ.
ಹೌದು, ನಾನು ಯಾರೀಗ ಫೋನ್ ಮಾಡಿ ನನಗೆ ಹೇಳ್ತಾರೆ, ಅದನ್ನು ನಾನು DTDC courier ಹೋಗಿ ತಲುಪಿಸ್ತೇನೆ.
ಹಾಂ ಹಾಂ
ನಂತರ ಅವರು ಪ್ಯಾಕ್ ಮಾಡಿ ಅವರಿಗೆ ಕಳಿಸ್ತಾರೆ.
ಹಾಂ ಅವರ ಅಡ್ರೆಸ್ಸಿಗೆ ಮನೆ ಬಾಗಿಲಿಗೆ ಮುಟ್ಟಿಸ್ತದೆ.
DTDC ಅವರು ನನಗೆ ವಾಟ್ಸಪ್ ಮಾಡ್ತಾರೆ, ಯಾರಿಗೆ ಬೇಕು nagalinga ಪುಷ್ಪದ ಗಿಡ ಯಾರಿಗೆಲ್ಲ ಬೇಕು, ಅವರು ನನಗೆ ಇದು ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ. ಅಡ್ರೆಸ್ ಎಲ್ಲ ಕಳಿಸಿದ ನಂತರ ಒಂದು 10-15 ಜನರಿದ್ದು ಒಟ್ಟಿಗೆ ಕೊಂಡೋಗಿ DTDC ಆಫೀಸಲ್ಲಿ ಕೊಡ್ತೇನೆ.
ಓಕೆ. ಹಾಂ ಹ್ಞೂ
ನಂತರ ಅವರು ಪ್ಯಾಕ್ ಮಾಡಿ ಕಳಿಸುವಂಥ ವ್ಯವಸ್ಥೆಯನ್ನು ಮಾಡ್ತಾರೆ. ಇದು DTDC charge ಮಾತ್ರ ಅವರೇ ಮಾಡಬೇಕು. ಮತ್ತು ಈ ಗಿಡವನ್ನು ನಾನು ಯಾರು ಕೇಳಿದರು ಮತ್ತು ಇಲ್ಲಿ ಬಂದರು ಉಚಿತವಾಗಿ ಕೊಡುವಂಥದ್ದು.
ಈಗ ಅವರಿಗೆ ಈಗ ಗಿಡ ತಲುಪಿದ ಮೇಲೆ ಅವರು ಏನಾದರೂ ಫೋಟೋ ಏನಾದರೂ ಈಗ ವಾಟ್ಸಪ್ಪಲ್ಲಿ ಏನಾದ್ರು ಫೋಟೋ.
ಕೆಲವರು ಕಳಿಸುವ ತನಕ ನಮಗೆ ಸಂಪರ್ಕದಲ್ಲಿ ಇರ್ತಾರೆ. ನಂತರ ಮುಟ್ಟಿದ ಮೇಲೆ ನಮಗೆ ಕೆಲವರು ಕಳಿಸ್ತಾರೆ, ಕೆಲವರದ್ದು ಏನು
ಹಾಂ ಈ ಅವರು ಈಗ ಅಲ್ಲಿ ನೆಡುವ ಫೋಟೋ ಇದರ ಅಂದರೆ ಕೆಲವೊಂದು ಇಂಟ್ರೆಸ್ಟ್ ಅಲ್ಲ. ಈಗ ಒಂದು ಗಿಡ, ನಾನೊಂದು ಗಿಡ ತಗೊಂಡಿದ್ದೇನೆ, ಅದನ್ನೊಂದು ನೆಡುವಾಗ ಒಂದು ಫೋಟೋ, ಒಂದು 2 ತಿಂಗಳಾದ ಮೇಲೆ ಅದರೊಟ್ಟಿಗೆ ನಿಂತು ಒಂದು ಫೋಟೋ, ಅಂಥದ್ದೊಂದು ಹವ್ಯಾಸ ಕೆಲವರಿಗೆ ಇರ್ತದೆ.
ಹೌದೌದೌದು ಹೌದು
ನಾನು ಕೆಲವು ನೋಡಿದ್ದೇನೆ.
ಇಲ್ಲ ಇರ್ತದೆ. ಆದರೆ ಅಂಥವ್ರು ಯಾರು ಇಲ್ಲ, ಹೋಗಿ ನಡ್ತಾರೆ, ಉಚಿತವಾಗಿ ಸಿಗ್ತದೆ ಅಂತ ಹೇಳಿ ನಡ್ತಾರೆ. ನಂತರ ಫೋಟೋ ಕೆಲವರು ಕಳಿಸ್ತಾರೆ.
ಅಂದರೆ ಇದರ ಈಗ ಹಿನ್ನೆಲೆ ಎಂತ ಅಂತ ಈ ಗಿಡದ್ದು ಅಂದರೆ ಇದರ ಒಂದು ವಿಶೇಷತೆ ಎಂತ ಅಂತ ಈಗ ಹೇಳುದಾದ್ರೆ.
ಇದು nagalinga ಪುಷ್ಪ ಅಂತ ಹೇಳುವಂಥದ್ದು ಅತ್ಯಂತ ವಿರಳವಾಗಿರ್ತಕ್ಕಂಥ ಒಂದು ಗಿಡ.
ಹಾಂ
ನೀವು ಅದರ ಒಂದು ಹೂವಿನ ಆಕೃತಿ ನೋಡುವಾಗ ನಮಗೆ ಒಂದು ಪ್ರಕೃತಿಗೆ ಮತ್ತು ದೇವರಿಗೆ ಒಂದು ಸಂಪರ್ಕ ಇರುವಂಥ ಒಂದು ಕಾಣ್ತದೆ ನಮಗೆ.
ಹಾಂ ಹಾಂ
ಯಾಕಂದರೆ ಅದರ ಅಡಿಭಾಗ ಹಳದಿ ಬಣ್ಣದಲ್ಲಿ ಇರ್ತದೆ. ನಂತರ ಒಂದು ಹೆಡೆಯ ಆಕಾರವನ್ನು, ಹೌದು, ಹೆಡೆಯ ಆಕಾರವನ್ನು ಹೊಂದಿರ್ತದೆ.
ಪಿಂಕ್ ಪಿಂಕ್ ಗುಲಾಬಿ ಬಣ್ಣದಲ್ಲಿ. ಓಕೆ.
ನಮ್ಮ ಹಿಂದೂ ಧರ್ಮದಲ್ಲಿ ಅದಕ್ಕೆ ಒಂದು ಉತ್ತಮ ಸ್ಥಾನಮಾನ ಗೌರವ ಅನ್ನುವಂಥದ್ದು ಕೊಡ್ತಾ ಇದ್ದಾರೆ ಈಗಲೂ. ನನ್ನ ಒಂದು ಉದ್ದೇಶ ಅಂತ ಹೇಳಿದರೆ,
ಅಂದರೆ ಈಗ ಅದರ ನಾಗನ ಹೆಡೆ ಆಕೃತಿಯಲ್ಲಿ ಇರ್ತದೆ ಹೂವು.
ಹೌದು ಹೌದು ಹೌದು,
ಅದೊಂದು ಪೂಜನೀಯ ಸ್ಥಾನದಲ್ಲಿ ಕೂಡ ಇದೆ ನಮ್ಮ ಕರಾವಳಿಯಲ್ಲಿ.
ಹೌದು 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 ಹೌದು, ನಮ್ಮ ಹಿಂದೂ ಧರ್ಮದಲ್ಲಿ ಅದಕ್ಕೊಂದು ಪೂಜನೀಯ ಸ್ಥಾನ ಅನ್ನುವಂಥದ್ದು ಕೊಟ್ಟಿದ್ದಾರೆ. ಮತ್ತು ಸುಗಂಧ ದ್ರವ್ಯಕ್ಕೆ ಮತ್ತು ಪೀಠೋಪಕರಣಗಳ ಬಳಕೆಗೆ ಇದನ್ನು ಮರಗಳನ್ನು ಉಪಯೋಗಿಸ್ತಾರೆ. ಮತ್ತು ಈ ನಾಗಲಿಂಗದ ಸಸ್ಯ ಈಗ ಅಳಿವಿನಂಚಿಗೆ ಹೋಗಿರುವಂಥದ್ದು ಇದು.
ಅದೇ ಅಂದರೆ ಈಗ ಎಲ್ಲೂ ಒಂದು 2 ವರ್ಷದ ಹಿಂದೆಯಿಂದ ಈ ವಿನೇಶ್ ಪೂಜಾರಿ ನಿಡ್ಡೋಡಿ ಅಂತ ಹೇಳುವವರು ಈಗ ಒಂದು ನಾಗಲಿಂಗದ ಸಸಿಯನ್ನು ಕೊಡ್ತಾ ಇದ್ದಾರೆ ಅಂತ ಎಲ್ಲ ಸುದ್ದಿ ಆಗಿತ್ತು, ಎಲ್ಲ ಮಾಧ್ಯಮದಲ್ಲೆಲ್ಲ ಬಂದಿತ್ತು.
ಹೌದು ಹೌದು.
ಅಂದರೆ ಅದರ ನೀವೀಗ ಅದನ್ನು ಮಾಡಬೇಕು ಅಂತ ನಿಮಗೊಂದು ಹವ್ಯಾಸ ಒಂದು ಹಠ ಒಂದು ಸಾಧಿಸಿದ ಹೇಗೆ ಅಂದ್ರೆ ನೀವು ಹಠ ಒಂದು?
ನನಗೆ ಚಿಕ್ಕಂದಿಂದಿಲ್ಲ, ಚಿಕ್ಕದಿರುವಾಗಲೇ ಈ ಒಂದು ಯಾವುದು ಅತ್ಯಂತ ವಿರಳ ಉಂಟು, ರುದ್ರಾಕ್ಷಿ ಆಗಲಿ ಅಥವಾ nagalinga, ಅರಳಿ, ಹೌದು ತೋರಿಸ್ತೇನೆ.
ಹಾಂ, ರುದ್ರಾಕ್ಷಿ ಇದೆಯಾ ಈಗ ನಿಮ್ಮಲ್ಲಿ ಈಗ?
ಮತ್ತೆ ರುದ್ರಾಕ್ಷಿ ಮರ ಇದೆ, ಅರಳಿ ಮರ ಯಾವುದು ನಮ್ಮ ಒಂದು ಕಡಿಮೆ ಯಾವುದುಂಟು, ವಿರಳ ಯಾವುದುಂಟು ಅದನ್ನು ಮಾಡುವಂಥ ಒಂದು ಹವ್ಯಾಸ ಇತ್ತು ನನಗೆ.
ಓಕೆ. ಹಾಂ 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 ಹಾಂ
ಹಾಗೆ ನನಗೆ ಕಂಡದ್ದು nagalinga ಪುಷ್ಪ. ಇದರ ಆಯುರ್ವೇದಿಕ ಅಂಶವನ್ನು ಕೂಡ ಅದು ಒಳಗೊಂಡಿದೆ. ನಿಮ್ಮ ಚರ್ಮ ರೋಗಕ್ಕೆ ಅಥವಾ ಲಿವರಿನ ಸಮಸ್ಯೆಗೆ ಆಯುರ್ವೇದದಲ್ಲಿ ಇದರ ಬಳಕೆಯನ್ನು ಮಾಡ್ತಾರೆ.
ಅಂದ್ರೆ ಇದರ ಎಲೆಯನ್ನು ಮಾಡ್ತಾರಾ ಅಲ್ಲ?
ಇದರ ಎಲೆಯ ಕಷಾಯ ಮಾಡ್ತಾರೆ, ಹೂವಿನಿಂದ ಅದರ ಕಷಾಯ ಮಾಡ್ತಾರೆ, ಮತ್ತೆ ಪಲ್ಯ ಇದೊಂದು ಪದಾರ್ಥಕ್ಕೆ ಕೂಡ ಉಪಯೋಗಿಸ್ತಾರೆ. ನಂತರ ಅದರ ಕೆತ್ತೆ ತೊಗಟೆಯನ್ನು, ಹೌದು, ದೊಡ್ಡ ಮರ ಆದಮೇಲೆ ಅದರ ತೊಗಟೆಯನ್ನು ಕೂಡ ಕಷಾಯ ಬಳಸ್ತಾರೆ.
ತೊಗಟೆ ಅಂದ್ರೆ ಮರ ಆದ ಮೇಲೆ ಹ್ಮ್
ಮತ್ತು ಅದರ ಬೇರನ್ನು ಲಿಂಬೆ ಹಣ್ಣಿನ ಮುಖಾಂತರ ತಿಕ್ಕಿ ಲೇಪಿಸುವುದರಿಂದ ಚರ್ಮ ರೋಗಕ್ಕೆ ಉತ್ತಮ ಒಂದು ಮದ್ದು.
ಮದ್ದು. ಓಕೆ.
ಹೌದು
ಹಾಂ ಹಾಂ ಹಾಂ. ಅಂದ್ರೆ ಈಗ ನೀವು ಸಣ್ಣ ಪ್ರಾಯದಲ್ಲಿ ಇದೊಂದು ಗಿಡ ಈ ಥರದ್ದು ಏನಾದರೂ ಹವ್ಯಾಸ ಬೆಳೆಸಿಕೊಂಡಿದ್ದೀರಿ, ಅಂದ್ರೆ ಗಿಡದ ಮೇಲೆ ಒಂದು ಅಂದ್ರೆ ಅರಣ್ಯ ಇದರ ಗಿಡದ ಮೇಲೆ ಸಸ್ಯದ ಮೇಲೆ ಒಂದು ಅಪಾರ ಪ್ರೀತಿ ಇದ್ರು ನಿಮಗೆ.
ಹೌದೌದು, ಹೌದು ಹೌದು. ನಮ್ಮದು ಒಂದು ಪ್ರಕೃತಿಯನ್ನು ಉಳಿಸುವಂಥ ಒಂದು ಚಿಕ್ಕ ಪ್ರಯತ್ನ ಅಷ್ಟೇ ನಮ್ಮ ಈ nagalinga ಸಸ್ಯ ಅನ್ನುವಂಥದ್ದು.
ಹಾಂ. ನೀವೀಗ ಇದೇ ಏನಾದರೂ ಕಲ್ತಿದ್ದೀರಾ ಅಗ್ರಿಕಲ್ಚರ್ ಈ ಥರ ಏನಾದ್ರು ಕಲ್ತಿದ್ದೀರಾ?
ಇಲ್ಲ, ಏನಿಲ್ಲ.
ನೀವು ಎಷ್ಟು ಕಲ್ತಿದ್ದೀರಿ ಈಗ?
ನಾನು ITI ಆಗಿದೆ ನಂದು, ಎಲೆಕ್ಟ್ರಾನಿಕ್ ಮೆಕ್ಯಾನಿಕ್ ಮಾಡಿದ್ದೇನೆ.
ಶಿಕ್ಷಣ ಎಲ್ಲ ಎಷ್ಟು ನಿಮ್ದು ಅಂದ್ರೆ? ಹಾಂ ಹಾಂ ಹಾಂ.
ನಂತರ ಈಗ ಎಲೆಕ್ಟ್ರಿಕಲ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ.
ಎಲೆಕ್ಟ್ರಾನಿಕ್. ಹಾಂ.
ಹೌದು,
ಅಂದ್ರೆ ಈ ಹವ್ಯಾಸ ಅಂದ್ರೆ ಇದನ್ನೇ ಮಾಡಬೇಕು ಅಂತ ನೀವೊಂದು ಅದನ್ನು ಉಳಿಸ್ಬೇಕು ಅಂತ ಒಂದು ನಿಮ್ಮದೊಂದು ಪ್ರಯತ್ನ.
ಹೌದು. ನಮ್ಮ ಹತ್ರ ಈಗ ಎಲ್ಲ ಯಾರು ಯಾವುದು ಗಿಡ ಬೇಕಂತ ಹೇಳಿದರೆ ಅದರ ವ್ಯವಸ್ಥೆಯನ್ನು ಕೂಡ ಮಾಡಿಕೊಡ್ತೇನೆ. ನನ್ನ ಹತ್ರ ಕೂಡ ಉಂಟು.
ಹಾಂ.
ನಮ್ಮ ಉದ್ದೇಶ ಇಷ್ಟೇ, ಪ್ರಕೃತಿಯನ್ನು ಉಳಿಸಬೇಕನ್ನುವಂಥ ಒಂದು ಚಿಕ್ಕ ಪ್ರಯತ್ನ ಅಷ್ಟೇ.
ಈ ಅರಣ್ಯ ಇಲಾಖೆಯವರೆಲ್ಲ ಕೇಳುದಿಲ್ಲ ಈ ಗಿಡವನ್ನು?
ಹೌದು, ನಮ್ಮ ಅರಣ್ಯ ಇಲಾಖೆಯವರಿಗೆ ನಾನು ಇಲ್ಲಿ ಬಂದು ಕೂಡ ಕೊಂಡೋಗ್ತಾರೆ, ಮತ್ತು ನಾನು ಕೊಟ್ಟಿದ್ದೇನೆ ಅವರಿಗೆ ಒಂದು 200-300 ಗಿಡ ಹಾಗೆ ಕೊಡ್ತಾ.
ಹ್ಮ್. ಹಾಂ ಹಾಂ.
ಯಾಕಂತ ಹೇಳಿದ್ದು ಬೀಜ ಮೊಳಕೆ ಬರೋದು ಕೂಡ ಬಹಳ ಕಡಿಮೆ, ಹಾಗೆ ಅವರಿಗೆ ಸಿಗುವುದಿಲ್ಲ.
ಹ್ಮ್.
ಹಾಗೆ ನಾನು ಕೊಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತೇನೆ.
ಹಾಂ ಹಾಂ ಹಾಂ. ಅಂದ್ರೆ ಬೇರೆ ಎಲ್ಲಿ ಈ ಥರ ಇದರ ಗಿಡ ಮಾಡುದಿಲ್ಲ ಅಂದ್ರೆ ಈಗ ಮಾರ್ಕೆಟಲ್ಲಿ ಈಗ ನರ್ಸರಿಯಲ್ಲಿ ಈ ಥರ ಏನಾದ್ರು ಸಿಗ್ತದೆ ಈ ಗಿಡ?
ಹೌದು, ನೀವು ಎಲ್ಲಿ ಹೋದರೂ ನರ್ಸರಿಯಲ್ಲಿ ನಾಗಲಿಂಗದ ಪುಷ್ಪ ಸಿಗುವುದಿಲ್ಲ ನಿಮಗೆ.
ಸಿಗುದಿಲ್ಲ. ಸರ್, ಈಗ ಈ ಗಿಡವನ್ನು ನೀವೇ ಕೆಲವೊಂದು ಕಡೆಗಳಲ್ಲಿ ಹೋಗಿ ನೆಟ್ಟು ಕೊಟ್ಟಿದ್ದೀರಿ ಅಂದ್ರೆ ಕೆಲವು ಸುದ್ದಿಯಾಗಿ, ಅಂದ್ರೆ ಸುದ್ದಿ ನಾನು ಕೂಡ ಅದನ್ನು ನೋಡಿದ್ದೇನೆ ಕೆಲವೊಂದು ಕಡೆ ದೇವಸ್ಥಾನಗಳಲ್ಲಿ.
ಹೌದು
ಇಲ್ಲಿನ ಬಹುತೇಕ ಎಲ್ಲ ದೇವಾಲಯಗಳು ಕೂಡ ನೀವು ಈ ಗಿಡವನ್ನು ತಗೊಂಡೋಗಿ, ಮೊದಲು ನೀವು ಪ್ರಾರಂಭ ಮಾಡಿದ್ದೆ ದೇವಾಲಯಗಳಿಗೆ ಕೊಟ್ಟು ಅಂತ ಒಂದು.
ಹೌದೌದು. ನಾನು ಆರಂಭಿಕವಾಗಿ ಒಂದು 4 ವರ್ಷದ ಹಿಂದೆ nagalinga ಪುಷ್ಪದ ಗಿಡ ಏನು ನನಗೆ ಮೊಳಕೆ ಬರಲಿಕ್ಕೆ ಮಾಡಿ ತುಂಬ ಒಂದು ನೂರಾರು ಗಿಡ ಮಾಡಿದೆ ಪ್ರಥಮವಾಗಿ.
ಹೇಗೆ ಅದರ? ಹಾಂ ಹಾಂ ಹಾಂ
ನಂತರ ಇದನ್ನು ನಾನೊಂದು ಯೋಚನೆ ಮಾಡಿದೆ, ಇದನ್ನೆಲ್ಲ ದೇವಾಲಯಕ್ಕೆ ಕೊಡುವ ಅಂತ ಹೇಳಿ ಯೋಚನೆ ಮಾಡಿದೆ. ಹಾಗೆಯೇ ನಾನು ಎಲ್ಲೆಲ್ಲ ದೇವಸ್ಥಾನ ಉಂಟು, ಆಗಲಿ ಈಶ್ವರ ದೇವಸ್ಥಾನ ಆಗಲಿ ಯಾವುದೊಂದು ದೇವಸ್ಥಾನ, ಅಲ್ಲಿ ಕೊಟ್ಟು ಕೂಡ ಬಂದಿದ್ದೇನೆ. ಮತ್ತು ಅಲ್ಲಿ ನಾನೇ ತಾನಾಗಿ ನೆಟ್ಟು ಬರುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಬರ್ತಾ ಇದ್ದೆ.
ಹಾಂ. ಎಲ್ಲ ದೇವಾಲಯಗಳ ಅದೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ನೀವು.
ಹೌದೌದು, ನನಗೆ ಒಂದು
ಯಾವ ದೇವಾಲಯ ಅಂದ್ರೆ ಈಗ ಮೊನ್ನೆ ತಾನೇ ಸುಬ್ರಹ್ಮಣ್ಯ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಕೂಡ ಕೊಟ್ಟಿದ್ದೀರಿ ನೀವು, ಅಯೋಧ್ಯೆಗೆ ಕೂಡ ಕೊಟ್ಟಿದ್ದೀರಿ, ಅಯೋಧ್ಯೆ ರಾಮ ಜನ್ಮಭೂಮಿಗೆ ಕೊಟ್ಟಿದ್ದೀರಿ, ಕೊಲ್ಲೂರು ಕೊಟ್ಟಿದ್ದೀರಿ.
ಹೌದು ಹೌದು, ಕೊಲ್ಲೂರು ಕೊಟ್ಟಿದ್ದೇನೆ. ಮತ್ತು ಎಲ್ಲಿ ನಮ್ಮ ಸ್ಥಳೀಯ ಏನೆಲ್ಲ ದೇವಸ್ಥಾನ ಉಂಟು ಸಾಧಾರಣ, ಹೌದು, ಕೊಟ್ಟಿದ್ದೇನೆ.
ಇಲ್ಲಿ ಅಂದ್ರೆ ಮಂಗಳೂರು ಈ ಪ್ರದೇಶದ ಎಲ್ಲ ದೇವಸ್ಥಾನಗಳಿಗೂ ಕೊಟ್ಟಿದ್ದೀರಿ. ಆದರೆ ಈಗ ಅಲ್ಲಿ ಕೊಡುವಾಗ ಅದರದ್ದು ಎಕ್ಸ್ಪ್ಲನೇಷನ್ ಏನಾದ್ರು, ಈಗ ಒಂದು ಅದರ ಮಾಹಿತಿ, ಈ ಗಿಡದ ಬಗ್ಗೆ ಒಂದು ಮಾಹಿತಿ, ಆ ಥರದ್ದು ಏನಾದ್ರು ಒಂದು ಬೋರ್ಡ್ ಏನಾದ್ರು ಆ ಗಿಡಕ್ಕೆ ಏನಾದ್ರು ಹಾಕುವಂತ ಒಂದು.
ಹೌದು, ಇಲ್ಲ, ಅದೊಂದು ಮಾಡುವಂಥ ಯೋಚನೆ ನನಗುಂಟು, ಅದು ಇಲ್ಲಿವರೆಗೆ ಅಂತ ಒಂದು ಮಾಡಲಿಲ್ಲ ನಾನು.
ಅಂದ್ರೆ ಈಗ ಆ ದೇವಾಲಯದವರು ಏನಾದ್ರು ಅದೊಂದು ವ್ಯವಸ್ಥೆ ಮಾಡ್ಲಿಲ್ವ ಅಂತ ಅಂದ್ರೆ, ಯಾಕಂತ ಹೇಳಿದ್ರೆ ದೇವಸ್ಥಾನಕ್ಕೆ ಅಂತ ಹೇಳಿದ್ರೆ ಎಲ್ಲರೂ ಬರ್ತಾರೆ, ಒಂದು ಎಲ್ಲರೂ ಬರ್ತಾರೆ.
ಹೌದೌದು ಹೌದು ಹೌದು,
ಯಾಕಂತ ಹೇಳಿದ್ರೆ ದೇವರಲ್ಲಿ ಒಂದು ಪ್ರಾರ್ಥನೆ ಮಾಡಿ, ಹಾಗೆ ಬಂದವರಿಗೆ ಒಂದು ಅಲ್ಲಿನ ಗಾರ್ಡನ್ ಇಲ್ಲಾಂದ್ರೆ ದೇವಾಲಯದ ಇದೊಂದು ಎಂತ ಮರಪ್ಪ ಇಷ್ಟರವರೆಗೆ ನಾವು ನೋಡ್ಲಿಲ್ಲ.
ಪ್ರಾರ್ಥನೆ ಮಾಡಲಿಕ್ಕೆ ಅವರಿಗೆ ಗೊತ್ತಾಗಲಿಕ್ಕೋಸ್ಕರ ಒಂದ ಅವರೇ ಮಾಡಿದರೆ ಉತ್ತಮ, ಇಲ್ಲದೆ ಮುಂದಿನ ದಿನಗಳಲ್ಲಿ ನಾನೊಂದು ಮಾಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇನೆ, ಯೋಚನೆ.
ಅಂದ್ರೆ ಈಗ ಎಲ್ಲ ಎಲ್ಲ ಈ ಯಾವ ಎಲ್ಲ ದೇವಸ್ಥಾನಕ್ಕೆ ನೀವು ಕೊಟ್ಟಿದ್ದೀರಾ, ಅದು ಎಲ್ಲ ದೇವಸ್ಥಾನಕ್ಕೆ ಕೊಡ್ತೀರಾ ಅಂತ ಈ ಥರದ್ದೊಂದು.
ಹೌದು ಹೌದು, ಎಲ್ಲ ದೇವಸ್ಥಾನದಲ್ಲಿ ಕೊಟ್ಟಿದ್ದೇನೆ. ಅಲ್ಲಿ ಅದೇ ನೀವು ಒಂದು ಬೋರ್ಡ್ ಏನೋ ಅಂತ ಬೋರ್ಡನ್ನು ಹಾಕ್ಲಿಕ್ಕೆ, ಹೌದು, ಯಾವ ಸಸ್ಯ ಅಂತ ಹೇಳಿ
ಅಂದ್ರೆ ಅದರದ್ದೊಂದು ಮಾಹಿತಿ ಇದ್ರೆ ಒಳ್ಳೇದು ಅಂತ. ಈ ಸಸ್ಯ, ಈ ಸಸ್ಯದಲ್ಲಿ ಇಂತೆಲ್ಲ ಔಷಧಿ ಗುಣಗಳಿದೆ, ಇದು ದೇವರಿಗೆ ಎಷ್ಟು ಪ್ರಿಯ, ಹಾಗೆ ಆ ಥರದ್ದು ಏನಾದರೂ ಒಂದು.
ಗುಣಗಳಿದೆ. ಹೌದೌದು, ಗೊತ್ತಾಯಿತು. ಅಂತ ಒಂದು ವಿಷಯ ಇರಬೇಕು ಅದು. ಆದರೆ ಇಲ್ಲಿವರೆಗೆ ಮಾಡಲಿಲ್ಲ, ಮುಂದಿನ ದಿನಗಳಲ್ಲಿ ಅದೊಂದು ಮಾಡುವ ಯೋಚನೆ ಉಂಟು ನಂದು. ಹಾಗೆ.
ಈಗ ಇದನ್ನೀಗ ನಾವು ಮನೆಗೆ ತಗೊಂಡು ಹೋಗ್ತೇವೆ. ಈಗ ಮನೆಯಲ್ಲಿ ಯಾವ ಅಂದ್ರೆ ಈ ವಾಸ್ತು, ಈಗ ಮನೆಯಲ್ಲಿ ಮನೆ ಕಟ್ಟುವಾಗದಿಂದ ಹಿಡಿದ ವಾಸ್ತು, ಮನೆಯಲ್ಲಿ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡುವಾಗ ಶುಭ ಲಾಭ ಈ ಥರದ್ದೆಲ್ಲ ನೋಡಿ ಅದರದ್ದು ವಾಸ್ತು ನೋಡಿ ಎಲ್ಲ ಕ್ರಮೇಣ ಎಲ್ಲರ ಅದೇ ಥರ ಬಹುತೇಕ ಮಾಡ್ತಾ ಇದ್ದಾರೆ.
ಹೌದು. ಹಾಂ ಹಾಂ ಹೌದೌದು ಹೌದು ಹೌದು
ಈ ಗಿಡ ನಡುವಾಗ ಈಗ ದೇವರಿಗೆ ಇಷ್ಟೊಂದು ಪ್ರಿಯವಾದ ಗಿಡ ಅಂದ್ರೆ ಇಷ್ಟೊಂದು ಒಂಥರ ಶುದ್ಧದಲ್ಲಿ ಇರಬೇಕು ಅಂತ ಈ ಥರ, ಆ ಥರದ್ದು ಏನಾದರೂ ಇದೆಯಾ?
ಹೌದು ಹೌದು.
ಇದಕ್ಕೆ ವಾಸ್ತು ಏನಾದರೂ ಇದೆಯಾ ನೆಡ್ಲಿಕ್ಕೆ?
ಇದಕ್ಕೆ ನಿಜವಾಗಿ ವಾಸ್ತು ಅದೇನಿಲ್ಲ. ಮುಂದಿನ ಏನು ಹಿರಿಯರು ನಮಗೆ ಒಂದು ಒಳ್ಳೆಯ ಆಯುರ್ವೇದಿಕ ಸಸ್ಯ, ಅದಕ್ಕೊಂದು ಯಾಕೆ ಅಂತ ಒಂದು ಗೌರವ ಕೊಟ್ಟಿದ್ದಾರೆ ಅಂತ ಹೇಳಿದರೆ, ಅದೊಂದು ಗಿಡ ಒಳ್ಳೆಯ ರೀತಿ ಇರಲಿ ಅಂತ ಹೇಳಿ, ಒಮ್ಮೆ ನೆಟ್ಟರೆ ನಾವು ತೆಗಿಬಾರ್ದು ಅಂತ ಹೇಳಿ ಆ ರೀತಿಯ ಒಂದು ಭಕ್ತಿಯನ್ನು ಆ ಮರದಲ್ಲಿ ಕೊಟ್ಟಿದ್ದಾರೆ ನಮಗೆ. ಅದಕ್ಕೋಸ್ಕರ ಅದನ್ನು ನಾವು ತೆಗಿಬಾರ್ದು. ನಾವು ನೆಡುವಾಗನೇ ಒಂದು ಬದಿಯಲ್ಲಿ ನೆಡಬೇಕು, ತೆಗೆಯದ ಜಾಗದಲ್ಲಿ ನೆಡಬೇಕು.
ಈಗ ಊರಿನಲ್ಲಿ ಒಂದು ಅಶ್ವತ್ಥದ ಮರ, ಅಶ್ವತ್ಥದ ಮರ, ಅದಕ್ಕೊಂದು ಕಟ್ಟೆ ಕಟ್ಟಿ, ಅದೇ ರೀತಿ ಇದಕ್ಕೊಂದು ಪೂಜನೀಯ ಸ್ಥಾನ ಸಿಗ್ತದ?
ಹೌದು ಹೌದು ಹೌದು. ಇದು ನಮ್ಮ ಬೇರೆ ಬೇರೆ ಕಡೆಗಳಲ್ಲಿ ಇದಕ್ಕೆ ಪೂಜನೀಯ ಸ್ಥಾನಮಾನ ಕೂಡ ಇದೆ. ಕಟ್ಟೆ ಕಟ್ಟಿ ಅದರಲ್ಲಿ ಈ ನಾಗನ ಏನಾದರೂ ದೇವರ ಇದನ್ನು ಪ್ರತಿಬಿಂಬವನ್ನು ಇಟ್ಟು ಪೂಜೆ ಮಾಡುವಂಥದ್ದು ಕೂಡ ನಾನು ನೋಡಿದ್ದೇನೆ, ಉಂಟು.
ಒಂದು ಒಂಥರ
ಅಶ್ವತ್ಥ ಮರಕ್ಕೆ ಯಾವ ರೀತಿ ಇದು ಕೊಡ್ತೀರೋ ಅದೇ ವ್ಯಾಲ್ಯೂವನ್ನು ಕೂಡ ಇದಕ್ಕೆ ಕೂಡ ಕೊಡ್ತಾರೆ.
ಇದು ಮೊದಲು ಬೀಜ ಎಲ್ಲಿಂದ ತಂದ್ರಿ ನೀವು ಇದ್ರದ್ದು?
ನಾನು ಕಾಸರಗೋಡು ಸೈಡಿಂದ ತಂದಿದ್ದೇನೆ, ನಂತರ ಮಂಗಳೂರಿನಿಂದ ತಂದಿದ್ದೇನೆ. ಹಾಗೆ ಎಲ್ಲಿ ಕೆಲವು ಎಲ್ಲ ಮರದ ಬೀಜಗಳಿಂದ ಮೊಳಕೆ ಬರುವುದಿಲ್ಲ, ಕೊಳೆತೋಗ್ತದೆ. ಒಂದು 2-3 ಮರ ನಾನು ಸೆಲೆಕ್ಟ್ ಮಾಡಿ ಇಟ್ಟಿದ್ದೇನೆ, ಅಲ್ಲಿಂದ ತರ್ತಾ ಇದ್ದೇನೆ, ಮಾಡ್ತಾ ಇದ್ದೇನೆ, ಅದರಲ್ಲಿ ಮೊಳಕೆ ಬರ್ತದೆ.
ಅಂದ್ರೆ ಈಗ ಈ ಹೂವನ್ನು ನೋಡುವಾಗ ಒಂದು ಒಂದು ಭಕ್ತಿ ಭಾವನೆ ಬಂದೇ ಬರ್ತದಲ್ಲ.
ಹೌದು, ಬರ್ತದೆ. ಅದನ್ನು ಹೂವನ್ನು ನೋಡುವಾಗ ಒಂದು ನಾಗನ ಒಂದು ಸರ್ಪನ ಒಂದು ಆಕೃತಿ ಅಂತ ಹೇಳಿದರೆ ಹಾವಿನ ಆಕೃತಿಯನ್ನು ಕಾಣ್ಬೋದು. ನಂತರ ಒಂದು ಶಿವಲಿಂಗಕ್ಕೆ ಒಂದು ರಕ್ಷಣೆ ಕೊಡುವಂಥ ರೀತಿಯಲ್ಲಿ ಆ ಹೂವನ್ನು ಹೂ ನೋಡಲಿಕ್ಕೆ ಕಾಣ್ತದೆ ನಮಗೆ.
ಈಗ ಅಯೋಧ್ಯೆಗೆ ಕೊಟ್ಟು ನೀವೊಂದು ಇನ್ನಷ್ಟು ಒಂದು ಹೆಚ್ಚು ಪ್ರಚಾರ ಅದು ನೀವು ಅಯೋಧ್ಯೆಗೆ ಗಿಡ ಕಳಿಸಿ, ಅಂದ್ರೆ ಅಯೋಧ್ಯೆಗೆ ಕಳಿಸ್ಬೇಕು ಅಂತ ನಿಮಗೆ ಒಂದು ಹೇಗೆ ಮನಸ್ಸು ಬಂತು, ಎಲ್ಲ ಹೇಗೆ ಸಾಧ್ಯ ಆಯಿತು ಅಂತ ಹೇಳಿ.
ಹೌದು ಹೌದು
ಈಗ ದಕ್ಷಿಣ ಕನ್ನಡದಿಂದ ಕೆಲವೊಂದು ಹಿಂದಿನ ಹಿರಿಯರಿಗೆ ಕೆಲವೊಬ್ಬರಿಗೆ ಅಯೋಧ್ಯೆಗೆ ಒಂದು ಆಹ್ವಾನ ಇತ್ತು ಬರ್ಲಿಕ್ಕೆ.
ಹೌದು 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 ಹೌದು
ಸರ, ನೀವೊಂದು ತನ್ನ ಸ್ವ ಇಚ್ಛೆಯಿಂದ ಈ ಗಿಡವನ್ನು ಒಂದು ಅಯೋಧ್ಯೆ ತಲುಪಿಸ್ಬೇಕು ಅಂತ ಹೇಗೆ ನಿಮಗೊಂದು ಆಲೋಚನೆ ಬಂತು ಮತ್ತೆ ಅದು ಹೇಗೆ ಸಾಧ್ಯ ಆಯಿತು ಅಂತ ಹೇಳುದು?
ಹೌದು. ನಾನು ಇಲ್ಲಿ ಸ್ಥಳೀಯ ದೇವಸ್ಥಾನಗಳಿಗೆ ಕೊಡ್ತಾ ಇದ್ದೆ. ಮತ್ತು ಅದೇ ಒಂದು ತಲುಪಿಸುವಂಥ ಸಮಯದಲ್ಲಿ ಇದೊಂದು ರಾಮ ಮಂದಿರದ ಒಂದು ಆರಂಭ ಅನ್ನುವಂಥದ್ದು ಗೊತ್ತಾಯ್ತು ನಮಗೆ.
ಅದೇ.
ಆವಾಗ ಅಲ್ಲಿಗೆ ಒಂದು ಕಳಿಸುವಂಥ ಯೋಚನೆಯನ್ನು ಮಾಡಿದೆ. ನಂತರ ಅಲ್ಲಿಯ ಒಂದು ಏನು ಮಾಹಿತಿಗಳನ್ನೆಲ್ಲ ನಾನು ಗೂಗಲ್ನ ಮುಖಾಂತರ ಎಲ್ಲ ತೆಗೆದು ಅಲ್ಲಿಗೆ ಕಳಿಸುವಂಥ ವ್ಯವಸ್ಥೆಯನ್ನು ಮಾಡಿದ್ದು. ನಾನೇ ಇಲ್ಲ ಅಂತ ಹೇಳಿದರೆ ನಾನು DTDC ಕೊರಿಯರಿಗೆ ಹೋಗಿ ಅವರೇ ಪ್ಯಾಕ್ ಮಾಡಿ ಕಳಿಸುವಂಥದ್ದು. ಇದು ನಾನೇ ಪ್ಯಾಕೆಲ್ಲ ಮಾಡಿ ಅದರಲ್ಲಿ ಎಲ್ಲ ಮಾಹಿತಿ, nagalinga ಪುಷ್ಪದ ಎಲ್ಲ ಮಾಹಿತಿಯನ್ನು ಹಿಂದಿ ಮತ್ತು ಇಂಗ್ಲೀಷಲ್ಲಿ ಟೈಪ್ ಮಾಡಿ ಅದರ ಪ್ಯಾಕಲ್ಲಿ ಇಟ್ಟು ಕಳಿಸುವಂಥ ವ್ಯವಸ್ಥೆಯನ್ನು ಮಾಡಿದ್ದೇನೆ. ನಂತರ ಅಲ್ಲಿ ಒಂದು 13 ದಿವಸ ಬೇಕಾಗ್ತದೆ ತಲುಪಲಿಕ್ಕೆ ಉತ್ತರ ಪ್ರದೇಶಕ್ಕೆ.
ಅಲ್ಲಿಗೆ ತಲುಪಲಿಕ್ಕೆ. ಓಕೆ ಓಕೆ.
ನಂತರ ಅಲ್ಲಿಂದ ನನಗೆ ಒಂದು ಅವರು ರೆಸ್ಪಾನ್ಸ್ ಕೊಡ್ತಾರೆ ಒಳ್ಳೆಯ ರೀತಿಯಾಗಿ. ಅದರ ಮಾಹಿತಿಗಳನ್ನು ಕೂಡ ಕೇಳ್ತಾರೆ ನನ್ನ ಹತ್ರ, ಇದೆಲ್ಲ ಏನಂತ ಹೇಳಿ. ಮತ್ತು ನೆಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತೇನೆ ಅಂತ ಕೂಡ ಹೇಳಿದ್ದಾರೆ.
ಆನಂತರ ನೆಟ್ಟು ಏನು ಫೋಟೋ ಈ ಥರದ್ದು ಏನು ಬರಲಿಲ್ಲ,
ಹೌದು, ಅಲ್ಲಿ ನೆಡುವುದಕ್ಕಿಂತ ಮುಂಚೆ ಅಲ್ಲಿ ಕೆಲಸ ಎಲ್ಲ ಆಗಿರಲಿಲ್ಲ.
ಆಗಿರಲಿಲ್ಲ.
ಆವಾಗ ಅದನ್ನೊಂದು ಪಾಟಲ್ಲಿ ಹಾಕಿ ಅದರ ಫೋಟೋವನ್ನು ನನಗೆ ಕಳಿಸಿದ್ದಾರೆ.
ಈಗ ನೀವೊಂದು ಇಷ್ಟೊಂದು ಅಂದರೆ ಅಳಿವಿನಂಚಿನಲ್ಲಿರುವ ಗಿಡವನ್ನು ಒಂದು ಇಷ್ಟೊಂದು ಪ್ರಚಾರ ನನಗೆ ಸಿಗ್ತದಂತ ಈ ಥರ ಏನಾದರೂ ನಿಮಗೊಂದು ಅನಿಸಿತ್ತ ಅಂತ?
ಇಲ್ಲ,
ಈಗ ಅಯೋಧ್ಯೆಗೆ ಕಳಿಸಿದ ನಂತರ ನೀವೊಂದು ಹೆಚ್ಚು ಪ್ರಚಾರ ಅಂತ ಅಯೋಧ್ಯೆಗೆ ಗಿಡ ಕಳಿಸಿದ ಎಲ್ಲ ಮಾಧ್ಯಮಗಳಲ್ಲೆಲ್ಲ ಬಂತು, ಒಂದು ವಿನೇಶ್ ಪೂಜಾರಿ ನಿಡ್ಡೋಡಿ ಅನ್ನೋ ಹೆಸರೊಂದು ಹೆಚ್ಚು ಪ್ರಚಾರ ಆಯಿತು.
ಹೌದು ಹೌದು ಹೌದು.
ನಿಮ್ಗೆ ಹೇಗೆ ಅನಿಸುತ್ತಾಗ ಅಂತ?
ನಾನು ಯಾವುದೇ ಹೆಸರಿಗೋಸ್ಕರ ಮಾಡಲಿಲ್ಲ. ಆರಂಭಿಕವಾಗಿ ನಾನು ಮಾಡ್ತಾ ಇದ್ದದ್ದು ನನ್ನಷ್ಟಕ್ಕೆ ನಾನು ಹೋಗ್ತಾ ಇದ್ದೆ, ಗಿಡಗಳನ್ನು ನೆಟ್ಟು ಬರ್ತಾ ಇದ್ದೆ. ನಂತರ ಈಗೇನೆ ಅದು ಎಲ್ಲರಿಗೂ ಗೊತ್ತಾಗಿ, ಫೇಸ್ಬುಕ್ಕಲ್ಲೆಲ್ಲ ಗೊತ್ತಾಗಿ
ಈಗ ಮನೆಯಲ್ಲೆಲ್ಲ ಹೇಗೆ ಸಪೋರ್ಟ್ ಮಾಡ್ತಾರೆ ನಿಮಗೆ ಇದಕ್ಕೆ?
ಮನೆಯಲ್ಲೆಲ್ಲ ಸಪೋರ್ಟ್ ಮಾಡ್ತಾರೆ. ನಾನು ನನ್ನಷ್ಟಕ್ಕೆ ಮಾಡ್ತಾ ಇರ್ತೇನೆ ಹಾಗೆ.
ಇದೆಲ್ಲ ಈ ಎಲ್ಲ ಕಟ್ಟಿದ್ದೀರಲ್ಲ, ಅಂದ್ರೆ ಪರದೆ ಈ ಥರದ್ದೆಲ್ಲ, ಇದೆಲ್ಲ ನೀವೊಬ್ಬರೇ ಮಾಡಿದ್ದ?
ಹೌದು, ನಾನು ಒಬ್ಬನೇ ಮಾಡೋದು. ಇದೆಲ್ಲ ಯಾರು ಏನು ಬರಬಾರ್ದು ಅಂತೇಳಿ ಆ ರೀತಿ ಮಾಡಿದ್ದು. ಇದು nagalinga ಪುಷ್ಪದ್ದು ನಿಮಗೆ ಆ ಅಯೋಧ್ಯೆಗೆ ಹೋದ ನಂತರ ತುಂಬ ನಮಗೆ ಗಿಡ ಇಲ್ಲಿಂದ ಹೋಗುವಂಥದ್ದು ಹೆಚ್ಚಾಯಿತು.
ಇಲ್ಲಿವರೆಗೆ ಎಷ್ಟು ಗಿಡ ಕೊಟ್ಟಿದ್ದೀರಿ ನೀವು ಅಂದ್ರೆ ಆಲ್ರೆಡಿ?
ಒಂದು ತುಂಬ ಕೊಟ್ಟಿದೆ, ಒಂದು 30,000ಕ್ಕಿಂತ ಮೇಲೆ ಹೋಗಿರ್ಬೋದು ಅಂತೇಳಿದರೆ.
30,000 ಗಿಡ ಕೊಟ್ಟಿದ್ದೀರಿ.
ಈಗ ಒಂದೊಂದು ಬ್ಯಾಡಿಗೆ ಅಥವಾ ಈ ಥರ ಅವರು 150 ಗಿಡ, ಕೆಲವರು 200 ಗಿಡ, ಅವರದ್ದೇ ಗಾಡಿ ಬರ್ತದೆ, ಅವರೇ ಕೊಂಡೋಗ್ತಾರೆ 200-300 ಗಿಡ. ಅದನ್ನು ಟ್ರೇದು ಕೂಡ ಕೊಡ್ತೇನೆ. ನಂತರ
ಅಂದ್ರೆ ಈಗ ಈ ನಿಡ್ಡೋಡಿ ಈ ಪ್ರದೇಶದಲ್ಲಿ ಎಲ್ಲ ಮನೆಗಳಿಗೆ ಕೊಟ್ಟಿದ್ದೀರಿ ನೀವು?
ಇಲ್ಲಿ ನಮ್ಮ ಊರಲ್ಲಿ ಯಾರು ಕೂಡ ಕೆಲವು ಕಡೆಯಲ್ಲಿ ನೆಟ್ಟಿದ್ದಾರೆ. ಮತ್ತು ಹೆಚ್ಚಾಗಿ ಹೋದದ್ದು ಚೆನ್ನೈ, ರಾಯಚೂರು, ಪುಣೆ, ನಂತರ ಉತ್ತರ ಪ್ರದೇಶ, ಆಂಧ್ರ ಪ್ರದೇಶ, ಇಂಥ ಕಡೆ ಎಲ್ಲ ಹೋಗಿದೆ.
ಇಲ್ಲಿ ನಿಮ್ಮ ಹತ್ರ ಈಗ ಇಲ್ಲಿ ಊರಿನವರು ಈಗ ಅಕ್ಕಪಕ್ಕದ ಮನೆಯವರೆಲ್ಲ ಇದರದ್ದೊಂದು ಮಾಹಿತಿ ಎಲ್ಲ ಕೇಳುದಿಲ್ವಾ?
ಗೋಕಾಕ್. ಹಾಂ,
ಈಗ ಏನಾದರೂ ಒಂದು ಬೇರೆ ಏನೇ ನರ್ಸರಿ ಏನಾದ್ರು ಮಾಡಿದ್ರೆ, ಹೌದಪ್ಪ ಅವನೊಂದು ಒಳ್ಳೆ ನರ್ಸರಿ ಮಾಡ್ತಾ ಇದ್ದಾನೆ, ಒಳ್ಳೆ ಹಣ ಮಾಡ್ತಾ ಇದ್ದಾನೆ, ಈಗ ಅವನಿಗೆ ಹುಚ್ಚು ಮಾರೆ, ಈಗ ಆ ಒಂದು ಏನು ಒಂದು ಬೆಲೆ ಇಲ್ಲದ್ದು ಒಂದು ಗಿಡವನ್ನು ಮಾಡ್ತಾ ಇದ್ದಾನೆ, ಈ ಥರದ್ದು ಏನಾದರೂ ಒಂದು ಕೆಟ್ಟ ಮಾತು ಅಂದ್ರೆ ಒಂದು ಚುಚ್ಚುವಂತ ಮಾತು ಏನಾದರೂ ಕೇಳಿದೆ ನಿಮಗೆ ಬಂದಿದೆ?
ಹೌದು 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 ಹೌದು. ಅದು ನಮ್ಮ ಊರಲ್ಲಿ ಅನ್ನುವಂಥದ್ದು ಕೆಟ್ಟ ಮಾಹಿತಿ ನಮಗೆ ಬಂದೇ ಬರ್ತದೆ. ಅದನ್ನೆಲ್ಲ ನಾವು ತಲೆಗೆಡಿಸಿಕೊಳ್ಳಲಿಕ್ಕಿಲ್ಲ. ನಮ್ಮದು ಕೆಲಸ ಏನುಂಟು ಅದನ್ನು ಮಾಡ್ತಾ ಇರುವುದು. ಹೊರಗಡೆ ಹೊರಗಡೆ ಹೌದು ಸಿಗ್ತದೆ.
ಅದೊಂದು ಫಲ ಸಿಕ್ಕೇ ಸಿಗ್ತದೆ.
ಮತ್ತು ನಮಗೆ ಪ್ರಕೃತಿ ಅನ್ನುವಂಥದ್ದು ಹಿಂದೆ ಅದರ ಒಂದು ಪ್ರತಿಕ್ರಿಯೆ ಕೊಡ್ತದೆ ಅಂತ ನನಗೆ 100% ಗೊತ್ತುಂಟು. ಮತ್ತು ಹೊರಗಡೆ ನನಗೆ ತುಂಬ ಪ್ರೀತಿಯಿಂದ ಕರೀತಾರೆ.
ಹಲವಾರು ಸನ್ಮಾನಗಳೆಲ್ಲ ಆಗಿದೆ.
ಶಾಲೆ ಆಗಲಿ, ಹೌದು, ಶಾಲೆಗಳಿಗೆ ಅಥವಾ ಮಠ ಮಂದಿರ ಅಲ್ಲಿ ನೆಡುವಂಥ ಕೂಡ ವ್ಯವಸ್ಥೆ.
ಈಗ ಮಠಾಧೀಶರೆಲ್ಲ ಈಗ ನಿಮಗೆ ಒಂದು ಹೇಗೆ ಸಪೋರ್ಟ್ ಮಾಡಿ, ಈಗ ಈ ನಮ್ಮ ಕರಾವಳಿಯಲ್ಲಿ ತುಂಬ ಮಠಾಧೀಶರಿದ್ದಾರೆ, ಹೇಗೆ ಸಪೋರ್ಟ್ ಮಾಡ್ತಾರೆ?
ಹೌದು ಹೌದು. ಮಠಾಧೀಶರು ನನಗೆ ತುಂಬ ಒಳ್ಳೆಯ ಸಪೋರ್ಟ್ ಮಾಡಿದ್ದಾರೆ. ಹಾಗೆಯೇ ಇದರ ಮಾಹಿತಿಗಳನ್ನು ಕೂಡ ಅವರು ಹಂಚಿಕೊಂಡಿದ್ದಾರೆ. ಈ ಥರ ಎಲ್ಲ ನೆಡಿ ಅನ್ನುವಂಥದ್ದು, ಅಳಿವಿನಂಚಿನ ಗಿಡ ಇದನ್ನೆಲ್ಲ ಎಲ್ಲ ಕಡೆ ನೆಡಬೇಕನ್ನುವಂಥ ಒಂದು ಅವರು ಕೂಡ.
ಇಲ್ಲಿ ಎಲ್ಲಿ ಯಾವೆಲ್ಲ ಮಠಗಳಿಗೆ ಕೊಟ್ಟಿದ್ದೀರಿ ನೀವು?
ನಮ್ಮದು ಕೇಮಾರು ಮಠ, ವಜ್ರದೇಹಿ ಮಠ, ಮತ್ತು ಕರಿಂಜೆ, ಇಲ್ಲಿ ಸ್ಥಳೀಯ ಎಲ್ಲಿ ಮಠಗಳೆಲ್ಲ ಉಂಟು ಅಲ್ಲೆಲ್ಲ ಕೊಟ್ಟಿದ್ದೇನೆ. ನಂತರ ಈ DTDC courier ಮುಖಾಂತರ ಮಠಗಳಿಗೆಲ್ಲ ಸೇರಿದೆ ಈ ಗಿಡಗಳು.
ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.